ಹಲವು ವರ್ಷಗಳ ಹಿಂದೆ ಊರೆನ್ನುವಂತಹ ಸ್ಥಳದಲ್ಲಿ ಅಬ್ರಾಮ್ ಎಂಬ ಒಬ್ಬ ಮನುಷ್ಯನು ವಾಸವಾಗಿದ್ದನು. ಅವನು ನೋಹನ ಮಗನಾದಂಥ ಶೇಮನ ವಂಶಸ್ಥನು. ಅವನು ತನ್ನ ಪತ್ನಿ ಸಾರಳೊಂದಿಗೆ ಜೀವಿಸ್ತಾ ಇದ್ದನು. ಅಬ್ರಹಾಂ ವಿಶ್ವಾಸವುಳ್ಳ ಮನುಷ್ಯನಾಗಿದ್ದನು. ಅವನಿಗೆ ಮಕ್ಕಳಿಲ್ಲದಿದ್ದರೂ ಅವನು ದೇವರ ವಾಗ್ದಾನವನ್ನು ನಂಬಿದ್ದನು. ಒಂದು ದಿನ ದೇವರು ಅಬ್ರಹಾಮನೊಂದಿಗೆ ಮಾತನಾಡಿ, ನೀನು ನಿನ್ನ ದೇಶವನ್ನು, ನಿನ್ನ ಜನರನ್ನು, ನಿನ್ನ ತಂದೆಯ ಮನೆಯವರನ್ನು ಬಿಟ್ಟು ನಾನು ನಿನಗೆ ತೋರಿಸುವ ದೇಶಕ್ಕೆ ಹೋಗು. ನಾನು ನಿನ್ನನ್ನು ದೊಡ್ಡ ಜನಾಂಗವನ್ನಾಗಿ ಮಾಡುವೆನು. ನಾನು ನಿನ್ನನ್ನು ಆಶೀರ್ವದಿಸುವೆನು. ನಿನ್ನ ಹೆಸರನ್ನು ದೊಡ್ಡದಾಗಿ ಮಾಡಿ ಪ್ರಖ್ಯಾತಿಗೆ ತರುವೆನು. ನೀನು ಆಶೀರ್ವಾದವಾಗಿರುವೆ. ನಿನ್ನನ್ನು ಆಶೀರ್ವದಿಸುವವರನ್ನು ನಾನು ಆಶೀರ್ವದಿಸುವೆನು. ನಿನ್ನನ್ನು ಶಪಿಸುವವರನ್ನು ನಾನು ಶಪಿಸುವೆನು. ಭೂಲೋಕದ ಎಲ್ಲ ಜನರನ್ನು ನಿನ್ನ ಮೂಲಕ ಆಶೀರ್ವದಿಸಲ್ಪಡುವರು ಎಂದನು. ಅಬ್ರಹಾಂ ಹಿಂಜರಿಯದೆ ದೇವರ ಆಜ್ಞೆಗೆ ವಿಧೇಯನಾದನು. ಅವನು ತನ್ನ ಹೆಂಡತಿಯಾದ ಸಾರಳೊಂದಿಗೆ ಅವನ ಸಹೋದರನ ಮಗನಾದಂಥ ಲೋಟನನ್ನು ಅವರ ಎಲ್ಲ ಆಸ್ತಿಪಾಸ್ತಿಗಳನ್ನು ತೆಗೆದುಕೊಂಡು ಕಾನಾನ್ ದೇಶಕ್ಕೆ ಹೊರಟರು. ಅವರು ಪ್ರಯಾಣಿಸಿ ದೇಶವನ್ನು ದಾಟಿ ಹೋದಾಗ ದೇವರು ಅಬ್ರಹಾಮನಿಗೆ ಕಾಣಿಸಿಕೊಂಡು, ನಿನ್ನ ಸಂತತಿಗೆ ನಾನು ಈ ದೇಶವನ್ನು ಕೊಡುವೆನು ಎಂದನು. ಅಬ್ರಹಾಂ ತನಗೆ ಕಾಣಿಸಿಕೊಂಡ ದೇವರಿಗೆ ಅಲ್ಲಿ ಒಂದು ಬಲಿಪೀಠವನ್ನು ಕಟ್ಟಿದನು. ತದನಂತರ ದೇವರ ಮಾರ್ಗದರ್ಶನದಲ್ಲಿ ನಂಬಿಕೆಯಿಟ್ಟು ತನ್ನ ಪ್ರಯಾಣವನ್ನು ಮುಂದುವರಿಸಿದನು. ಕಾಲಕ್ರಮೇಣ ಅಬ್ರಹಾಮನು ಮತ್ತು ಲೋಟನು ಸಮೃದ್ಧರಾದರು. ಅವರು ಕುರಿಗಳು, ದನಕರುಗಳು ಬಹಳವಾಗಿ ಬೆಳೆದವು. ಆದರೆ ಸಮೃದ್ಧಿಯೊಂದಿಗೆ ಸಮಸ್ಯೆಯೂ ಉಂಟಾಯಿತು. ಅವರು ಇಬ್ಬರು ಕುಟುಂಬಗಳ ಅಗತ್ಯಗಳನ್ನು ಆ ಸ್ಥಳವು ಪೂರೈಸಲು ಸಾಧ್ಯವಾಗದ ಕಾರಣ ಅಬ್ರಹಾಮನು ಕುರುಬರಿಗೆ ಮತ್ತು ಲೋಟನ ಕುರುಬರಿಗೆ ನಡುವೆ ಜಗಳ ಉಂಟಾಯಿತು. ಅಬ್ರಹಾಮನು ಸಮಾಧಾನವನ್ನು ಬಯಸಿದನು. ಆದುದರಿಂದ ಲೋಟನನ್ನು ನೋಡಿ,
ನಾವು ಸಹೋದರರಾಗಿರುವುದರಿಂದ ನಿನಗೂ ನನಗೂ ನಡುವೆ ಯಾವುದೇ ಜಗಳ ಬೇಡ. ದೇಶವೆಲ್ಲವೂ ನಿನ್ನ ಮುಂದಿದೆ, ನಾವು ಬೇರೆಯಾಗೋಣ. ನೀನು ಎಡಭಾಗಕ್ಕೆ ಹೋದರೆ ನಾನು ಬಲಭಾಗಕ್ಕೆ ಹೋಗುವೆನು, ಅಥವಾ ನೀನು ಬಲಭಾಗಕ್ಕೆ ಹೋದರೆ ನಾನು ಎಡಭಾಗಕ್ಕೆ ಹೋಗುವೆನು.
ಎಂದನು. ಲೋಟನು ಹೊರಗೆ ನೋಡಿ ಯೋರ್ದಾನ್ ಕಣಿವೆಯ ದೇವರ ತೋಟದಂತೆ ನೀರಾವರಿಯಿಂದ ತುಂಬಿರುವುದನ್ನು ಕಂಡು ಆ ಕಣಿವೆ ಪೂರ್ತಿಯಾಗಿ ತನಗಾಗಿ ಆರಿಸಿಕೊಂಡು ಪೂರ್ವದ ಕಡೆಗೆ ಪ್ರಯಾಣ ಮಾಡಿದನು. ಹೀಗೆ ಅಬ್ರಹಾಮನು ಮತ್ತು ಲೋಟನು ಬೇರೆಯಾದರು. ಲೋಟನು ಸೋದೋಮ್ ನಗರದ ಬಳಿ ನೆಲೆಸಿದನು. ಅದೇ ಸಮಯದಲ್ಲಿ ಅಬ್ರಹಾಂ ಕಾನಾನ್ ದೇಶದಲ್ಲಿ ಇದ್ದನು.
ಲೋಟನು ಹೋದ ನಂತರ ದೇವರು ಅಬ್ರಹಾಮನಿಗೆ, ನಿನ್ನ ಕಣ್ಣುಗಳನ್ನು ಎತ್ತಿ ನೀನಿರುವ ಸ್ಥಳದಿಂದ ಉತ್ತರಕ್ಕೂ ದಕ್ಷಿಣಕ್ಕೂ ಪೂರ್ವಕ್ಕೂ ಪಶ್ಚಿಮಕ್ಕೂ ನೋಡು. ನೀನು ನೋಡುವ ದೇಶವನ್ನು ನಿನಗೂ ನಿನ್ನ ಸಂತತಿಗೂ ಎಂದೆಂದಿಗೂ ಕೊಡುವೆನು ಎಂದನು. ವರ್ಷಗಳು ಕಳೆದವು. ಅಬ್ರಹಾಮನು ನಂಬಿಕೆಯುಳ್ಳವನಾಗಿದ್ದರೂ ದೇವರ ವಾಗ್ದಾನಗಳನ್ನು ಸ್ವಾಧೀನಪಡಿಸಿಕೊಳ್ಳಲು ಅವನಿಗೆ ಇನ್ನೂ ಮಕ್ಕಳಿರಲಿಲ್ಲ. ಒಂದು ರಾತ್ರಿ ದೇವರು ಅಬ್ರಹಾಮನೊಂದಿಗೆ ಒಂದು ದರ್ಶನದಲ್ಲಿ ಮಾತನಾಡಿದನು. ಅಬ್ರಹಾಮನೇ, ಭಯಪಡಬೇಡ, ನಾನು ನಿನ್ನ ಗುರಾಣಿ, ನಿನ್ನ ಅತಿ ದೊಡ್ಡ ಪ್ರತಿಫಲ ಎಂದನು. ಆದರೆ ಅಬ್ರಹಾಮನು,
ನನ್ನ ಒಡೆಯನಾದ ಕರ್ತನೆ, ನೀನು ನನಗೆ ಏನು ಕೊಟ್ಟರೂ ಪ್ರಯೋಜನವೇನು? ನನಗೆ ಮಕ್ಕಳಿಲ್ಲದಿರುವುದರಿಂದ ನನ್ನ ಆಸ್ತಿಗೆ ದಮಸ್ಕದ ಎಲಿಯೇಜರನೇ ಉತ್ತರಾಧಿಕಾರಿಯಾಗುವನು.
ಎಂದನು. ಆಗ ದೇವರು ಅಬ್ರಹಾಮನನ್ನು ಹೊರಗೆ ಕರೆದುಕೊಂಡು ಬಂದು ಆಕಾಶವನ್ನು ನೋಡಿ, ನಿಜವಾಗಿಯೂ ನಿನಗೆ ಸಾಧ್ಯವಾದರೆ ಆಕಾಶದ ನಕ್ಷತ್ರಗಳನ್ನು ಎಣಿಸು ಎಂದನು. ನಂತರ ಅವನು ಅಬ್ರಹಾಮನಿಗೆ, ನಿನ್ನ ಸಂತತಿಯು ಹಾಗೆಯೇ ಎಣಿಸಲಾಗದಷ್ಟು ಇರುವುದು ಎಂದನು. ಅಬ್ರಹಾಮನು ದೇವರನ್ನು ನಂಬಿದನು. ಆತನು ಅದನ್ನು ಅವನಿಗೆ ನೀತಿಯೆಂದು ಪರಿಗಣಿಸಿದನು. ದೇವರು ಅಬ್ರಹಾಮನೊಂದಿಗೆ ಒಂದು ಒಡಂಬಡಿಕೆಯನ್ನು ಮಾಡಿದನು. ಅವನಿಗೆ ಆಕಾಶದ ನಕ್ಷತ್ರಗಳಂತೆ ಲೆಕ್ಕವಿಲ್ಲದಷ್ಟು ಸಂತತಿಯನ್ನು ಈಜಿಪ್ಟಿನ ನದಿಯಿಂದ ಹಿಡಿದು ದೊಡ್ಡ ನದಿಯಾದ ಯೂಫ್ರೇಟಿಸ್ನವರೆಗಿನ ದೇಶವನ್ನು ವಾಗ್ದಾನ ಮಾಡಿದನು. ಈ ಒಡಂಬಡಿಕೆಯನ್ನು ಮುದ್ರಿಸಲು ಕರ್ತನು ಅಬ್ರಹಾಮನಿಗೆ ಒಂದು ಕಿರಿಯ ಹಸು, ಒಂದು ಹೋತ, ಒಂದು ಟಗರು, ಒಂದು ಕಾಡು ಪಾರಿವಾಳ ಮತ್ತು ಒಂದು ಪಾರಿವಾಳದ ಮರಿಯನ್ನು ತರುವಂತೆ ಆಜ್ಞಾಪಿಸಿದನು. ಅಬ್ರಹಾಮನು ಇವೆಲ್ಲವನ್ನು ದೇವರಿಗೆ ತಂದು ಎರಡಾಗಿ ಕತ್ತರಿಸಿ ಆ ಭಾಗಗಳನ್ನು ಒಂದರ ಎದುರು ಇನ್ನೊಂದನ್ನು ಇಟ್ಟನು. ಸೂರ್ಯನು ಮುಳುಗುವಾಗ ಅಬ್ರಹಾಮನು ಗಾಢ ನಿದ್ರೆಯಲ್ಲಿದ್ದನು. ದಟ್ಟವಾದ ಮತ್ತು ಭಯಾನಕವಾದಂಥ ಕತ್ತಲು ಅವನನ್ನು ಆವರಿಸಿಕೊಂಡಿತ್ತು. ಆಗ ದೇವರು ಅಬ್ರಹಾಮನಿಗೆ, ನಿನ್ನ ಸಂತತಿಯು ತಮಗೆ ಸೇರದ ದೇಶದಲ್ಲಿ ಪರಕೀಯರಾಗಿರುವರು ಎಂಬುದನ್ನು, ನಾನೂರು ವರ್ಷಗಳ ಕಾಲ ದಾಸರಾಗಿ ಹಿಂಸಿಸಲ್ಪಡುವರು ಎಂಬುದನ್ನು ಖಚಿತವಾಗಿ ತಿಳಿದುಕೋ. ಆದರೆ ಅವರನ್ನು ದಾಸರನ್ನಾಗಿ ಮಾಡಿದ ದೇಶವನ್ನು ನಾನು ಶಿಕ್ಷಿಸಿ ಅವರನ್ನು ದೊಡ್ಡ ಸಂಪತ್ತಿನೊಂದಿಗೆ ಹೊರಗೆ ಬರುವಂತೆ ಮಾಡುವೆನು ಎಂದನು. ದೇವರ ವಾಗ್ದಾನಗಳಿದ್ದರೂ ಸಾರಳಿಗೆ ಮಕ್ಕಳಾಗದ ಕಾರಣ ಅವಳು ತಾಳ್ಮೆ ಕಳೆದುಕೊಂಡಳು. ಆದುದರಿಂದ ಅವಳು ಅಬ್ರಹಾಮನಿಗೆ,
ಕರ್ತನು ನನಗೆ ಮಕ್ಕಳಾಗದಂತೆ ತಡೆದಿದ್ದಾನೆ. ಹೋಗಿ ನನ್ನ ದಾಸಿಯೊಂದಿಗೆ ಮಲಗಿಕೊಳ್ಳಿ. ಒಂದು ವೇಳೆ ಅವಳ ಮೂಲಕ ನಾನು ಒಂದು ಕುಟುಂಬವನ್ನು ಕಟ್ಟಲು ಸಾಧ್ಯವಾಗಬಹುದು.
ಎಂದಳು.
ಸಾರಾಳ ಇಚ್ಛೆಗೆ ಅಬ್ರಹಾಮನು ಒಪ್ಪಿದನು. ಈಜಿಪ್ಟಿನ ದಾಸಿಯಾದ ಹಾಗರಳು ಗರ್ಭಿಣಿಯಾಗಿ ಒಂದು ಮಗುವನ್ನು ಪಡೆದಳು. ಅಬ್ರಹಾಮನು ತನ್ನ ಮಗನಿಗೆ ಇಷ್ಮೇಲ್ ಎಂದೇ ಹೆಸರಿಟ್ಟನು ಮತ್ತು ದೇವರ ವಾಗ್ದಾನವು ಇಷ್ಮೇಲ್ ಮೂಲಕ ನೆರವೇರುವುದು ಎಂದು ಅವನು ನಂಬಿದನು. ಆದರೆ ದೇವರಿಗೆ ಬೇರೆ ಯೋಜನೆಗಳಿದ್ದವು. ಅಬ್ರಹಾಮನಿಗೆ ತೊಂಬತ್ತೊಂಬತ್ತು ವರ್ಷ ವಯಸ್ಸಾದಾಗ ದೇವರು ಅವನಿಗೆ ಕಾಣಿಸಿಕೊಂಡು, ನಾನು ಸರ್ವಶಕ್ತನಾದ ದೇವರು, ನನ್ನ ಮುಂದೆ ನಡೆದುಕೊಂಡು ನಿರ್ದೋಷಿಯಾಗಿರು. ನನಗೂ ನಿನಗೂ ಇರುವ ನನ್ನ ಒಡಂಬಡಿಕೆಯನ್ನು ನಾನು ಖಚಿತಪಡಿಸುವೆನು ಮತ್ತು ನೀನು ಸಂತತಿಯನ್ನು ಹೆಚ್ಚಿಸುವೆನು ಅಂದನು. ಅಬ್ರಹಾಮನು ಮುಖ ಕೆಳಗೆ ಹಾಕಿ ನಮಸ್ಕರಿಸಿದನು. ದೇವರು ಅವನಿಗೆ, ನನಗಿರುವಂತೆ ಇದು ನಿನ್ನೊಂದಿಗೆ ನಾನು ಮಾಡಿದ ಒಡಂಬಡಿಕೆ. ನೀನು ಅನೇಕ ದೇಶಗಳಿಗೆ ತಂದೆಯಾಗುವೆ. ಇನ್ನು ಮುಂದೆ ನೀನು ಅಬ್ರಹಾಂ ಎಂದು ಕರೆಯಲ್ಪಡಲಾರೆ. ನಿನ್ನ ಹೆಸರು ಅಬ್ರಹಾಂ, ಏಕೆಂದರೆ ನಾನು ನಿನ್ನನ್ನು ಅನೇಕ ದೇಶಗಳಿಗೆ ತಂದೆಯನ್ನಾಗಿ ಮಾಡುವೆನು ಎಂದನು. ದೇವರು ಅಬ್ರಹಾಮನ ಹೆಂಡತಿಯ ಹೆಸರನ್ನು ಸಾರಾಯಿ ಎಂಬುದಕ್ಕೆ ಬದಲಾಗಿ ಸಾರಾ ಎಂದು ಬದಲಾಯಿಸಿ ಅವಳು ವೃದ್ಧಾಪ್ಯದಲ್ಲಿಯೂ ಒಂದು ಮಗುವನ್ನು ಪಡೆಯುವಳು ಎಂದು ವಾಗ್ದಾನ ಮಾಡಿದನು. ಅಬ್ರಹಾಮನು ಸಾರಳು ನಗುತ್ತಾ
ನೂರು ವರ್ಷ ವಯಸ್ಸಾದವನಿಗೆ ಮಗನು ಹುಟ್ಟುವನೇ? ತೊಂಬತ್ತು ವರ್ಷದ ಸಾರಳಿಗೆ ಮಗು ಹುಟ್ಟುವುದೇ?
ಎಂದನು. ಆದರೆ ದೇವರು, ನಿನ್ನ ಹೆಂಡತಿ ಸಾರಾ ನಿನಗೆ ಒಂದು ಮಗನನ್ನು ಪಡೆಯುವಳು, ನೀನು ಅವನನ್ನು ಇಸಾಕ್ ಎಂದು ಕರೆಯುವಿ. ಅವನ ನಂತರ ಅವನ ಸಂತತಿಗಾಗಿ ನಾನು ಅವನೊಂದಿಗೆ ನನ್ನ ಒಡಂಬಡಿಕೆಯನ್ನು ನಿತ್ಯ ಒಡಂಬಡಿಕೆಯಾಗಿ ಖಚಿತಪಡಿಸುವೆನು ಎಂದನು. ದೇವರ ಮಾತಿನ ಪ್ರಕಾರ ಅಬ್ರಹಾಮನಿಗೆ ದೇವರು ವಾಗ್ದಾನ ಮಾಡಿದ ಅದೇ ಸಮಯದಲ್ಲಿ ಸಾರಳು ಗರ್ಭಿಣಿಯಾಗಿ ಅಬ್ರಹಾಮನಿಗೆ ಒಂದು ಮಗನನ್ನು ಪಡೆದಳು. ಅಬ್ರಹಾಮನು ಸಾರಳಿಂದ ಪಡೆದ ಮಗನಿಗೆ ಇಸಾಕ್ ಎಂದು ಹೆಸರಿಟ್ಟನು. ಸಾರಳು,
ದೇವರು ನನಗೆ ಸಂತೋಷವನ್ನು ಕೊಟ್ಟಿದ್ದಾನೆ, ಇದನ್ನು ಕೇಳುವವರೆಲ್ಲರೂ ನನ್ನೊಂದಿಗೆ ಸಂತೋಷ ಪಡುವರು.
ಎಂದಳು. ಇಸಾಕನು ಬೆಳೆದು ತನ್ನ ಹೆತ್ತವರಿಗೆ ಸಂತೋಷವಾಗಿದ್ದನು. ಕೆಲವು ವರ್ಷಗಳ ನಂತರ ದೇವರು ಅಬ್ರಹಾಮನ ನಂಬಿಕೆಯನ್ನು ಪರೀಕ್ಷಿಸಿದನು. ಆತನು ಅವನನ್ನು ಅಬ್ರಹಾಮನೇ ಎಂದು ಕರೆದನು.
ಇಗೋ ನಾನು.
ಎಂದು ಅಬ್ರಹಾಮನು ಉತ್ತರಿಸಿದನು. ಆಗ ದೇವರು, ನಿನ್ನ ಮಗನನ್ನು, ನೀನು ಪ್ರೀತಿಸುವ ನಿನ್ನ ಒಬ್ಬನೇ ಮಗನಾದ ಇಸಾಕನನ್ನು ಕರೆದುಕೊಂಡು ಮೋರಿಯಾ ಪ್ರದೇಶಕ್ಕೆ ಹೋಗು. ನಾನು ನಿನಗೆ ಹೇಳುವ ಪರ್ವತಗಳಲ್ಲಿ ಒಂದರ ಮೇಲೆ ಅವನನ್ನು ದಹನ ಬಲಿಯಾಗಿ ಅರ್ಪಿಸು ಎಂದನು. ಮಾರನೇ ದಿನ ಬೆಳಗ್ಗೆ ಅಬ್ರಹಾಮನು ಎದ್ದು ತನ್ನ ಕತ್ತೆಯ ಮೇಲೆ ಸರಂಜಾಮು ಹಾಕಿದನು. ತನ್ನ ಸೇವಕರಲ್ಲಿ ಇಬ್ಬರನ್ನೂ ತನ್ನ ಮಗ ಇಸಾಕನನ್ನು ತನ್ನೊಂದಿಗೆ ಕರೆದುಕೊಂಡು ಹೋದನು. ಸರ್ವಾಂಗ ಹೋಮಕ್ಕೆ ಬೇಕಾದ ಕಟ್ಟಿಗೆಗಳನ್ನು ಕಡಿದ ನಂತರ ದೇವರು ಹೇಳಿದ ಸ್ಥಳಕ್ಕೆ ಹೊರಟರು. ಮೂರನೆಯ ದಿನ ಅಬ್ರಹಾಮನು ಮೇಲಕ್ಕೆ ನೋಡಿ ದೂರದಲ್ಲಿ ಆ ಸ್ಥಳವನ್ನು ನೋಡಿದನು. ಅವನು ತನ್ನ ಸೇವಕರಿಗೆ,
ನಾನು ಮತ್ತು ಹುಡುಗನು ಅಲ್ಲಿಗೆ ಹೋಗಿ ಆರಾಧಿಸಿ ನಂತರ ನಿಮ್ಮ ಬಳಿಗೆ ಹಿಂತಿರುಗುವೆವು. ನೀವು ಕತ್ತೆಯೊಂದಿಗೆ ಇಲ್ಲಿಯೇ ಇರ್ರಿ
ಎಂದನು. ಅಬ್ರಹಾಮನು ಸರ್ವಾಂಗ ಹೋಮಕ್ಕಾಗಿ ಕಟ್ಟಿಗೆಗಳನ್ನು ತೆಗೆದುಕೊಂಡು ತನ್ನ ಮಗ ಇಸಾಕನ ಮೇಲೆ ಇಟ್ಟನು. ಅವನು ತಾನೇ ಬೆಂಕಿಯನ್ನು ಕತ್ತಿಯನ್ನು ತೆಗೆದುಕೊಂಡು ಹೋದನು. ಅವರಿಬ್ಬರು ಒಟ್ಟಾಗಿ ಹೋಗುತ್ತಿರುವಾಗ ಇಸಾಕನು ತನ್ನ ತಂದೆ ಅಬ್ರಹಾಮನನ್ನು ಎಂದು ಕರೆದನು.
ಅಪ್ಪ
ಹೌದು ಮಗನೇ
ಎಂದು ಅಬ್ರಹಾಮನು ಉತ್ತರಿಸಿದನು.
ಬೆಂಕಿಯು ಕಟ್ಟಿಗೆಯು ಇಲ್ಲಿದೆ, ಆದರೆ ದಹನ ಬಲಿಗಾಗಿ ಕುರಿಮರಿ ಎಲ್ಲಿದೆ?
ಎಂದು ಇಸಾಕನು ಕೇಳಿದನು. ಅದಕ್ಕೆ ಅಬ್ರಹಾಮನು,
ನನ್ನ ಮಗನೇ, ದಹನ ಬಲಿಗಾಗಿ ಕುರಿಮರಿಯನ್ನು ದೇವರು ತಾನೇ ಒದಗಿಸುವನು
ಎಂದನು. ಮತ್ತು ಅವರಿಬ್ಬರು ಒಟ್ಟಾಗಿ ಹೋದರು. ದೇವರು ಹೇಳಿದ ಸ್ಥಳವನ್ನು ಅವರು ತಲುಪಿದಾಗ ಅಬ್ರಹಾಮನು ಅಲ್ಲಿ ಒಂದು ಬಲಿಪೀಠವನ್ನು ಕಟ್ಟಿ ಅದರ ಮೇಲೆ ಮರಗಳನ್ನು ಜೋಡಿಸಿದನು. ಅವನು ತನ್ನ ಮಗ ಇಸಾಕನನ್ನು ಕಟ್ಟಿ ಬಲಿಪೀಠದ ಮೇಲಿನ ಕಟ್ಟಿಗೆಗಳ ಮೇಲೆ ಮಲಗಿಸಿದನು. ನಂತರ ಕೈಯನ್ನು ಚಾಚಿ ಮಗನನ್ನು ಬಲಿ ಕೊಡಲು ಕತ್ತಿಯನ್ನು ಎತ್ತಿದನು. ಆದರೆ ದೇವರ ದೂತನು ಆಕಾಶದಿಂದ ಅವನನ್ನು ನೋಡಿ, ಅಬ್ರಹಾಮನೇ, ಅಬ್ರಹಾಮನೇ ಎಂದು ಕರೆದನು.
ಇಗೋ ನಾನು
ಎಂದು ಅವನು ಉತ್ತರಿಸಿದನು. ದೂತನು, ಹುಡುಗನ ಮೇಲೆ ಕೈ ಹಾಕಬೇಡ, ಅವನಿಗೆ ಏನು ಮಾಡಬೇಡ. ನಿನ್ನ ಒಬ್ಬನೇ ಮಗನಾದ ನಿನ್ನ ಮಗನನ್ನು ನನಗೆ ಬಲಿ ಕೊಡಲು ನೀನು ಹಿಂಜರಿಯದ ಕಾರಣ ನೀನು ದೇವರಿಗೆ ಭಯಪಡುತ್ತೀಯಾ ಎಂದು ಈಗ ನನಗೆ ತಿಳಿದಿದೆ ಎಂದನು. ಅಬ್ರಹಾಮನು ಮೇಲಕ್ಕೆ ನೋಡಿದನು. ಅಲ್ಲಿ ಒಂದು ಪೊದೆಯಲ್ಲಿ ಕೊಂಬು ಸಿಕ್ಕಿ ಹಾಕಿಕೊಂಡಿದ್ದ ಒಂದು ಟಗರನ್ನು ಕಂಡನು. ಅವನು ಹೋಗಿ ಆ ಟಗರನ್ನು ಹಿಡಿದು ತನ್ನ ಮಗನ ಬದಲು ಅದನ್ನು ದಹನ ಬಲಿಯಾಗಿ ಅರ್ಪಿಸಿದನು. ಆದ್ದರಿಂದ ಅಬ್ರಹಾಮನು ಆ ಸ್ಥಳವನ್ನು ಕರ್ತನು ಒದಗಿಸುವನು ಎಂದು ಕರೆದನು. ಇಂದಿಗೂ ಕರ್ತನ ಪರ್ವತದಲ್ಲಿ ಅದು ಒದಗಿಸಲ್ಪಡುತ್ತದೆ ಎಂದು ಹೇಳಲಾಗ್ತದೆ. ಕರ್ತನ ದೂತನು ಎರಡನೆಯ ಬಾರಿ ಆಕಾಶದಿಂದ ಅಬ್ರಹಾಮನನ್ನು ಕರೆದು, ನೀನು ಇದನ್ನು ಮಾಡಿದ ಕಾರಣದಿಂದಲೂ ನಿನ್ನ ಒಬ್ಬನೇ ಮಗನಾದ ನಿನ್ನ ಮಗನನ್ನು ಬಲಿ ಕೊಡಲು ಹಿಂಜರಿಯದ ಕಾರಣದಿಂದಲೂ ನಾನು ನಿನ್ನನ್ನು ಆಶೀರ್ವದಿಸುವೆನೆಂದು ನನ್ನ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ. ನಿನ್ನ ಸಂತತಿಯು ಆಕಾಶದಲ್ಲಿರುವ ನಕ್ಷತ್ರಗಳಂತೆಯೂ ಸಮುದ್ರ ತೀರದ ಮರಳಿನಂತೆಯೂ ಇರುವುದು ಎಂದು ಕರ್ತನು ಹೇಳುತ್ತಾನೆ. ನಿನ್ನ ಸಂತತಿಯು ತಮ್ಮ ಶತ್ರುಗಳ ಪಟ್ಟಣಗಳನ್ನು ವಶಪಡಿಸಿಕೊಳ್ಳುವರು. ನೀನು ನನಗೆ ವಿಧೇಯನಾದ ಕಾರಣ ನಿನ್ನ ಸಂತತಿಯ ಮೂಲಕ ಭೂಲೋಕದ ಎಲ್ಲಾ ಜನಾಂಗಗಳು ಆಶೀರ್ವದಿಸಲ್ಪಡುವರು ಎಂದನು. ಅಬ್ರಹಾಮನು ತನ್ನ ಸೇವಕರು ಇದ್ದ ಸ್ಥಳಕ್ಕೆ ಹಿಂದಿರುಗಿದನು. ಅವರು ಅಬ್ರಹಾಮನು ತಂಗಿದ ಬೇರ್ಷೆಬಕ್ಕೆ ಒಟ್ಟಾಗಿ ಹೊರಟರು. ಅವನು ದೀರ್ಘಕಾಲ ಬದುಕಿದನು. ದೇವರು ಅವನನ್ನು ಎಲ್ಲದರಲ್ಲೂ ಆಶೀರ್ವದಿಸಿದನು. ಅಬ್ರಹಾಮನು ಇಸಾಕನನ್ನು ಪಡೆದನು. ಇಸಾಕನು ಯಾಕೋಬನನ್ನು ಪಡೆದನು. ಇವರಿಂದ ಇಸ್ರೇಲ್ನ ಹನ್ನೆರಡು ಗೋತ್ರಗಳು ಹುಟ್ಟಿಕೊಂಡವು. ಅಬ್ರಹಾಮನ ನಂಬಿಕೆ ಮತ್ತು ವಿಧೇಯತೆ ಮೂಲಕ ಈ ಒಡಂಬಡಿಕೆಯು ಸ್ಥಾಪಿಸಲ್ಪಟ್ಟಿತ್ತು ಮತ್ತು ಒಂದು ದೊಡ್ಡ ದೇಶದ ಬಗ್ಗೆ ವಾಗ್ದಾನವೂ ಸಹ ನೆರವೇರಿತು. ಅನೇಕ ದೇಶಗಳ ತಂದೆಯಾಗಿಯೂ ದೇವರ ಸ್ನೇಹಿತನಾಗಿಯೂ ಅಬ್ರಹಾಮನ ವಂಶವು ತಲೆತಲಾಂತರದಿಂದ ಉಳಿಯುವುದು. ಅವನ ನಂಬಿಕೆಯು ಪರೀಕ್ಷಿಸಲ್ಪಟ್ಟು ಸಾಬೀತಾಯಿತು. ಅನುಸರಿಸುವ ಎಲ್ಲರಿಗೂ ಒಂದು ಮಾದರಿಯಾಯಿತು. ಸರ್ವಶಕ್ತನಾದ ದೇವರ ಮೇಲೆ ಅವನಿಟ್ಟಿದ್ದ ಅಚಲವಾದ ನಂಬಿಕೆ ಒಂದು ಸಾಕ್ಷಿಯಾಗಿದೆ. ಆದುದರಿಂದ ಜನಾಂಗಗಳ ತಂದೆಯಾದ ಅಬ್ರಹಾಮನು ಬಹಳ ವೃದ್ಧನಾಗಿದ್ದಾಗ ಅವನ ಮಕ್ಕಳಾದ ಇಸಾಕ್ ಮತ್ತು ಇಷ್ಮೇಲ್ನಿಂದ ಮಕ್ಮೇಲಾ ಗುಹೆಯಲ್ಲಿ ಸಮಾಧಿ ಮಾಡಲ್ಪಟ್ಟನು. ಅವನ ಪ್ರಯಾಣ ಮತ್ತು ಅವನಿಗೆ ಬಂದ ಪರೀಕ್ಷೆಗಳು ಸುಲಭವಾಗಿರಲಿಲ್ಲ. ಆದರೆ ದೇವರ ವಾಗ್ದಾನಗಳ ಮೇಲೆ ಅವನು ಇಟ್ಟಿದ್ದ ಅಚಲವಾದ ನಂಬಿಕೆಯ ಮೂಲಕ ಜಗತ್ತು ಎಂದೆಂದಿಗೂ ಬದಲಾಯಿತು. ಆಕಾಶವನ್ನು ನೋಡಿ, ನಿಮಗೆ ಅವುಗಳನ್ನು ಎಣಿಸಲು ಸಾಧ್ಯವಾದರೆ ನಕ್ಷತ್ರಗಳನ್ನು ಎಣಿಸಿರಿ. ಹಾಗೆಯೇ ಅಬ್ರಹಾಮನ ಸಂತತಿಯು ಲೆಕ್ಕವಿಲ್ಲದಷ್ಟು ಭೂಲೋಕದಾದ್ಯಂತ ಹರಡಿ ದೇವರ ಕೈಯಿಂದ ಆಶೀರ್ವದಿಸಲ್ಪಟ್ಟವರು. ಅಬ್ರಹಾಮನ ವಿಧೇಯತೆ ಮೂಲಕ ಎಲ್ಲ ಜನಾಂಗಗಳು ಆಶೀರ್ವದಿಸಲ್ಪಟ್ಟವು. ಅವನ ವಂಶದಿಂದ ಒಂದು ದಿನ ಎಲ್ಲ ಜನರಿಗೂ ಬೆಳಗುವ ಬೆಳಕಿನ ವಾಗ್ದಾನವು ಬಂದಿತು. ಒಂದು ಕಾಲದಲ್ಲಿ ದೂರದ ಕನಸಾಗಿದ್ದ ಒಂದು ದೊಡ್ಡ ಮತ್ತು ಬಲಿಷ್ಠ ದೇಶದ ಅಡಿಪಾಯವಾಯಿತು. ಜಗತ್ತು ಮುಗಿಯುವವರೆಗೂ ದೇವರು ಆರಿಸಿಕೊಂಡ ಒಂದು ಜನಾಂಗದ ಮೂಲಕ ಅವನ ಪ್ರೀತಿಯು ವ್ಯಕ್ತವಾಗುವುದು. ಅಬ್ರಹಾಮನ ಇತಿಹಾಸವು ಹೀಗೆ ಕೊನೆಗೊಳ್ಳುತ್ತದೆ. ಅವನ ನಂಬಿಕೆಯ ಪರ್ವತವನ್ನು ಅಲುಗಾಡಿಸಿತು. ದೇವರ ವಾಕ್ಯದ ಮೇಲಿನ ನಂಬಿಕೆಯು ಜನಾಂಗಗಳ ಪರಂಪರೆಯನ್ನು ತಂದಿತು. ಅವನ ಇತಿಹಾಸವು ನಾವೆಲ್ಲರಿಗೂ ಒಂದು ನೆನಪಿರಲಿ. ದೇವರು ಕರೆದಾಗ ನಾವು ಉತ್ತರಿಸಬೇಕು ಮತ್ತು ನಂಬಿಕೆಯ ಮೂಲಕ ದೇವರು ದೊಡ್ಡ ವಾಗ್ದಾನಗಳು ನೆರವೇರುವುದನ್ನು ನಾವು ಸಹ ಕಾಣಬಹುದು. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.